ಓಂ ಶ್ರೀ ಶರವಣ ಭವಾಯ ನಮಃ. ನಮಸ್ಕಾರ ವೀಕ್ಷಕರೇ, ರಾಶಿ ವಿಶೇಷ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಾವು ಇವತ್ತಿನ ವಿಡಿಯೋದಲ್ಲಿ ಒಂದು ಅತಿ ಮುಖ್ಯವಾಗಿರುವಂಥ ವಿಚಾರದ ಬಗ್ಗೆ ಮಾತಾಡೋಣ. ಅದಕ್ಕಿಂತ ಮುಂಚೆ ನೀವೇನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏಕೆಂದರೆ ಮುಂದೆ ಬರೋ ದಿನಗಳಲ್ಲಿ ಇನ್ನೂ ಒಳ್ಳೆ ಒಳ್ಳೆ ವಿಚಾರದ ಬಗ್ಗೆ ತಿಳಿಸ್ಕೊಡ್ತೇನೆ. ನಾವು ಇವತ್ತಿನ ವಿಡಿಯೋದಲ್ಲಿ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಡೆಯುತ್ತಿರುವ ಪ್ರಮ್ ಬಹುಮುಖ್ಯ ಗ್ರಹ ಚಲನೆ, ಅದು ಶನಿ ಮತ್ತು ಗುರು ಸಂಚಾರದ ಬಗ್ಗೆ ತಿಳ್ಕೊಳ್ಳೋಣ. ಈ ಸಂಚಾರವು ಕೆಲವೊಂದು ರಾಶಿಗಳಿಗೆ ಬಹುಮಾನ ನೀಡೋದು ಖಚಿತವಾಗಿರುತ್ತೆ. ಕೆಲವರಿಗೆ ಹೊಸ ಅವಕಾಶ, ಕೆಲಸ, ಮದುವೆ ಮತ್ತು ಯಶಸ್ಸು ಇವು ಎಲ್ಲವನ್ನು ತರುವಂತಹ ಶಕ್ತಿ ಈ ಗ್ರಹ ಚಲನಕ್ಕೆ ತುಂಬಾ ಇರುತ್ತೆ. ಈ ಗ್ರಹ ಸಂಚಾರದಿಂದ ಯಾವ ಯಾವ ರಾಶಿಗಳಿಗೆ ಒಂದು ಉತ್ತಮವಾದ ಟೈಮ್ ಅಂತ ನೋಡೋದಾದ್ರೆ, ಮೊದಲನೆಯ ರಾಶಿ ಬಂದು ಮೇಷರಾಶಿಯಾಗಿರುತ್ತೆ. ಗುರು ನಿಮ್ಮ ರಾಶಿಯಲ್ಲೇ ಇದೆ, ಅದೃಷ್ಟದ ಸೀಟ್ನಲ್ಲೇ ಕುಳಿತಿದ್ದಾನೆ ಅಂತ ಅಂದ್ರೆ ತಪ್ಪಾಗೋದಿಲ್ಲ. ಈ ಸಮಯದಲ್ಲಿ ಮೇಷರಾಶಿಯವರಿಗೆ ಹೊಸ ಉದ್ಯೋಗ ಅಥವಾ ವರ್ಗಾವಣೆ ಆಗೋ ಸಾಧ್ಯತೆ ತುಂಬಾ ಇರುತ್ತೆ. ಹಾಗೂ ಮದುವೆಯ ನಿರ್ಣಯಗಳನ್ನು ತೆಗೆದುಕೊಳ್ಳೋ ಸಮಯ ಇದಾಗಿರುತ್ತೆ. ಹಾಗೂ ಮೇಷರಾಶಿಯವರು ಯತ್ನಿಸಿದ್ದ ಕೆಲಸದಲ್ಲಿ ಯಶಸ್ಸು ಕಾಣುವಂಥ ಸಮಯ ಇದಾಗಿರುತ್ತೆ. ಮೇಷರಾಶಿಯವರು ಪ್ರತಿದಿನ ಹನುಮಾನ್ ಚಾಲೀಸ ಪಠಿಸೋದ್ರಿಂದ ಹಾಗೂ ಗುರುವಾರ ನೆಮ್ಮದಿಯಿಂದ ದೀಪ ಹಚ್ಚೋದ್ರಿಂದ ಇನ್ನೂ ಒಳ್ಳೆ ಯಶಸ್ಸು ಸಿಗೋದಂತೂ ಖಚಿತವಾಗಿರುತ್ತೆ. ಹಾಗೂ ಎರಡನೆಯ ರಾಶಿ ಬಂದು ಮಕರ ರಾಶಿ. ಶನಿ ನಿಮ್ಮ ದ್ವಿತೀಯ ಭಾವದಲ್ಲಿದ್ದಾನೆ. ಅದು ಧನ, ಮಾತು, ಕುಟುಂಬಕ್ಕೆ ಸಂಬಂಧಪಟ್ಟಿರುತ್ತೆ. ಈ ಸಮಯದಲ್ಲಿ ಮಕರ ರಾಶಿಯವರಿಗೆ ಆರ್ಥಿಕ ಸ್ಥಿರತೆ ಜಾಸ್ತಿ ಆಗುತ್ತೆ. ದೊಡ್ಡ ಖರೀದಿಗೆ ಯೋಗ ಬಂದಿದೆ. ಕುಟುಂಬದಲ್ಲಿ ಗೌರವ ಹಾಗೂ ನಿಮ್ಮ ಮಾತಿಗೆ ಬೆಲೆ ಸಿಗೋ ಸಮಯ ಇದಾಗಿರುತ್ತೆ. ನೀವು ಶನಿವಾರ ಎಳ್ಳು ಮತ್ತು ನೀರು ದಾನ ಮಾಡೋದ್ರಿಂದ ಒಳ್ಳೆಯದಾಗುತ್ತೆ. ಹಾಗೂ ಹನುಮಾನ್ ದೇವಸ್ಥಾನಕ್ಕೆ ಭೇಟಿ ನೀಡೋದನ್ನ ಮರಿಬೇಡಿ. ಮೂರನೆಯ ರಾಶಿ ಬಂದು ವೃಷಭ ರಾಶಿ. ಶನಿ ಕುಂಭದಲ್ಲಿ, ಇದು ವೃಷಭಕ್ಕೆ ದಶಮ ಭಾಗ. ಉದ್ಯೋಗ, ಪ್ರೋತ್ಸಾಹ, ಹುದ್ದೆ. ಈ ಸಮಯದಲ್ಲಿ ಪ್ರಮೋಷನ್ಸ್ ಆಗ್ಬೋದು. ಸರ್ಕಾರಿ ಕೆಲಸಕ್ಕೆ ಆಯ್ಕೆ ಆಗೋ ಸಮಯ ನಿಮ್ ನಿಮ್ದಾಗಿರುತ್ತೆ. ಹಾಗೂ ಉದ್ಯಮಿಗಳಿಗೆ ಹೊಸ ಗ್ರೋತ್ ತಂದುಕೊಡುತ್ತೆ. ಈ ವೃಷಭ ರಾಶಿಯವರು ಭಾನುವಾರ ನಮಸ್ಕಾರ ಮಾಡೋದ್ರಿಂದ ನಿಮಗೆ ತುಂಬ ಒಳ್ಳೆ ಚಾನ್ಸ್ಗಳು ಸಿಗುತ್ತೆ. ಹಾಗೂ ಗುರುವಾರ ಹಾಲನ್ನು ದಾನ ಮಾಡೋದ್ರಿಂದ ನಿಮ್ಗೆ ಇನ್ನೂ ಒಳ್ಳೆ ಯಶಸ್ಸು ಸಿಗುತ್ತೆ. ಇನ್ನು ಕೊನೆಯ ರಾಶಿ ಹಾಗೂ ಅದು ಮೀನರಾಶಿ. ಗುರು ನಿಮ್ಮ ದ್ವಾದಶ ಭಾಗದಿಂದ ಮೇಷಕ್ಕೆ ಬರ್ತಿದ್ದಾನೆ. ದುಡ್ಡಿನ ಚಲನೆ, ಶ್ರದ್ಧೆ, ಪ್ರವಾಸ.
ಈ ಸಮಯದಲ್ಲಿ ವಿದೇಶ ಪ್ರಯಾಣ ಅಥವಾ ಹೈಯರ್ ಸ್ಟಡೀಸ್ ನಿಮಗೆ ಆಗ್ಬೋದು. ಈ ಸಮಯದಲ್ಲಿ ನಿಮ್ಮ ಆಸೆ ಈಡೇರಿಸುವಂಥ ಒಂದು ಕೆಲಸಗಳನ್ನು ಮಾಡೋ ಸಾಧನೆ ನಿಮ್ಮದಾಗಿರುತ್ತೆ. ನೀವು ಗುರುವಾರ ಹಳದಿ ಹೂವಿನಿಂದ ಪೂಜೆ ಮಾಡಿ. ಶನಿ ಮತ್ತು ಗುರು ಇಬ್ಬರು ನಮ್ಮ ಜೀವನದ ಶ್ರೇಷ್ಠ ಶಿಕ್ಷಕರು. ಒಬ್ಬರು ನಮ್ಮ ಆತ್ಮಶಕ್ತಿ ಪರೀಕ್ಷೆ ಮಾಡ್ತಾರೆ, ಇನ್ನೊಬ್ಬರು ಆ ಶಕ್ತಿಗೆ ದಾರಿ ತೋರಿಸ್ತಾರೆ. ಎರಡು ಸಾವಿರ ಇಪ್ಪತ್ತೈದರ ಶನಿ ಗುರು ಸಂಚಾರ ನಿಮಗೆ ಶಕ್ತಿ ನೀಡಲಿ, ಹೊಸ ಬಾಗಿಲುಗಳನ್ನು ತೆರೆದುಕೊಡಲಿ, ಆತ್ಮವಿಶ್ವಾಸ, ಧೈರ್ಯ ತುಂಬಲಿ ಅಂತ ನಾನು ಹಾರೈಸ್ತೇನೆ. ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೂ ಈ ವಿಡಿಯೋನ ಈ ನಾಲ್ಕು ರಾಶಿಗೆ ಸಂಬಂಧಪಟ್ಟಿರೋ ನಿಮ್ಮ ಸ್ನೇಹಿತರಿಗೆ ಕಳಿಸ್ಕೊಳ್ಳೋದನ್ನು ಮರಿಬೇಡಿ. ಇದೇ ಥರ ನೀವು ಒಳ್ಳೆ ಒಳ್ಳೆ ವಿಚಾರದ ಬಗ್ಗೆ ತಿಳ್ಕೋಬೇಕು ಅಂತ ಅಂದರೆ ನಮ್ಮ ಈ ರಾಶಿ ವಿಶೇಷ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ಹೊಸ ವಿಚಾರದೊಂದಿಗೆ ಬರ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು.